Mahatma Gandhi NREGA ಯೋಜನೆ ಉಳಿಸಿ ಆಂದೋಲನದ ಕಾರ್ಯಕ್ರಮ ರಾಜಭವನ್ ಚಲೋ ಕಾರ್ಯಕ್ರಮಕ್ಕೆ ದೆಹಲಿಯಿಂದ ಆಗಮಿಸಿರುವ AICC ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು ಆದ
MaNarega ರದ್ದುಗೊಳಿಸಿ VB Ramji ಯೋಜನೆಯನ್ನ ಜಾರಿಗೊಳಿಸಿರುವುದನ್ನ ಖಂಡಿಸಿ ಫ್ರೀಡಂ ಪಾರ್ಕ್ನಲ್ಲಿ ರಾಜಭವನ ಚಲೋವನ್ನ ಕಾಂಗ್ರೆಸ್ ನಾಯಕರು ನಡೆಸಿದರು. ರಾಜಭವನ ಚಲೋದಲ್ಲಿ ಬಿಜೆಪಿಯ ವಿರುದ್ಧ ಸಿದ್ದರಾಮಯ್ಯ, DK Shivakumar ಆದಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ರು ಕಾಂಗ್ರೆಸ್ ನಾಯಕರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಒಂದಷ್ಟು ಗಮನ ಸೆಳೆಯೋ ಪ್ರಸಂಗ ನಡೆಯಿತು. ಇಲ್ಲಿ ಕಾಂಗ್ರೆಸ್ ನಾಯಕರು ತಲೆಗೆ ಟವಲ್ ಸುತ್ತಕೊಂಡು ಗಮನ ಸೆಳೆದ್ರೆ ವೇದಿಕೆ ಕೆಳಗಡೆ ಡಿಸಿಎಂ DK Shivakumar ಪರವಾಗಿ ಭರ್ಜರಿ ಘೋಷಣೆ ಕೂಡ ಕೇಳಿಬಂತು. CM Siddaramaiah, ಕಾಂಗ್ರೆಸ್ ಉಸ್ತುವಾರಿ Ranadeep Singh Surjewala ಎಲ್ಲರೂ ತಲೆಗೆ ಟವಲ್ ಕಟ್ಕೊಂಡಿದ್ರು. ಆದ್ರೆ DK Shivakumar ಅವರು ತಲೆಗೆ ಟವಲ್ ಹಾಕೊಂಡಿರ್ಲಿಲ್ಲ. ಆಗ ಸುರ್ಜೇವಾಲಾ ಅವರೇ DK Shivakumar ತಲೆಗೆ ಟವಲ್ ಸುತ್ತೋದಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಅದು ಸರಿಯಾಗಿ ಕೂತಿರ್ಲಿಲ್ಲ, ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಆಗ ಸಿಎಂ ಪಕ್ಕ ಹೋಗಿ DK Shivakumar ಕೂತಿರ್ತಾರೆ. ಇನ್ನೊಂದ್ ಕಡೆ ಸುರ್ಜೇವಾಲಾ ಭಾಷಣ ಮಾಡೋದಕ್ಕೆ ಶುರು ಮಾಡ್ತಾ ಇರ್ತಾರೆ. MaNarega ರದ್ದು ಮಾಡಿರೋದಕ್ಕೆ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಾರೆ. ಆಗ ಸಿದ್ದರಾಮಯ್ಯನವರು ಪಕ್ಕ ಕೂತಿದ್ದ DK Shivakumar ಅವರ ತಲೆಯಲ್ಲಿ ಟವಲ್ ಸರಿಯಾಗಿ ಕಟ್ಟಿರ್ಲಿಲ್ಲ. ಹೀಗಾಗಿ ಅವರೇ ಟವಲ್ ಅನ್ನ ನೀಟಾಗಿ ಸುತ್ತಿ ಒಂದ್ ಕಡೆ ಕೂರಿಸೋದಕ್ಕೆ ಪ್ರಯತ್ನ ಪಟ್ರು. ಇದು ಒಂದ್ ರೀತಿ ಗಮನ ಸೆಳೆದಿರುವುದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ವೈರಲ್ ಕೂಡ ಆಗ್ತಾ ಇದೆ.
AICC secretary Abhishek Dutt ji, Mayura Jaikumar ji, Gopinath ji, Roji John ji, BV Srinivas ji, कार्यकारी अध्यक्ष GC Chandrashekhar ji, Vasant ji, HM Revanna ji, Saleem Ahmed ji, Lakshmi Hebbalkar ji, मंच पर विराजमान जिला कांग्रेस सभी विधायकगण, जिला कांग्रेस कमेटी के सम्मानित अध्यक्ष, प्रदेश कांग्रेस कमेटी के पदाधिकारीगण और दोस्तों।